ಮಗು, ಇದು ಒಂದು ಸಾಧಾರಣ ಸಂದೇಶವಲ್ಲ ಕಂದ, ಒಂದು ಆತ್ಮ ಹಾಗೂ ಇನ್ನೊಂದು ಆತ್ಮದ ಜೊತೆ ಸೇರುವ ಕೂಗಾಗಿದೆ. ಈ ಜಗತ್ತನ್ನು ನಾನು ಹೇಗೆ ಪ್ರೀತಿಯಿಂದ ಸೃಷ್ಟಿಸಿದ್ದೇನೋ ಅದೇ ರೀತಿಯ ಪ್ರೀತಿ ನಿನ್ನ ಮೇಲೆಯೂ ಇದೆ. ಈ ಪೃಥ್ವಿಯ ಮೇಲೆ ಮೊದಲ ಪ್ರಕಾಶ ಬೀರಿದಂತೆ ನಿನ್ನ ಮೇಲೆಯೂ ನಾನು ಅದೇ ರೀತಿಯ ಒಂದು ಪ್ರಕಾಶವನ್ನು ಬೀರಿರುವೆ ಕಂದ. ನಾನು ನಿನ್ನಲ್ಲೂ ಒಂದು ಆಸೆಯ ಬೀಜ ಬಿತ್ತಿದ್ದೇನೆ. ನೀನು ನನ್ನಿಂದ ಎಂದಿಗೂ ದೂರವಾಗಿಲ್ಲ ಮಗು. ನಿನ್ನ ಜೀವನದ ಪ್ರತಿಯೊಂದು ಹೋರಾಟ, ಸಂಘರ್ಷ, ಪರಿಸ್ಥಿತಿ, ಗೆಲುವು, ಸಂತೋಷ, ನೆಮ್ಮದಿ, ನಿನ್ನ ಸಾಧನೆ, ನಿನ್ನ ಕನಸು, ನಿನ್ನ ಇಚ್ಛೆ ಎಲ್ಲವೂ ನನ್ನ ಯೋಜನೆಯ ಭಾಗವಾಗಿದೆ. ನೀನು ಅಂಧಕಾರದಲ್ಲಿ ಒಂಟಿಯಾಗಿ ನಡೆಯುತ್ತಿರುವೆ ಅಂದುಕೊಂಡಿರುವೆ, ಆದರೆ ನಾನು ನಿನ್ನ ಜೊತೆ ಸಾಗುತ್ತಿದ್ದೇನೆ. ನೀನು ಆಸರೆ ಇಲ್ಲದೆ ಬಿದ್ದಾಗ ನಾನು ನಿನ್ನ ಆಸರೆಯಾಗಿ ಕೈ ಹಿಡಿದು ಮೇಲೆ ಎತ್ತಿದ್ದೇನೆ. ನೀನು ಒಂಟಿತನದ ಅನುಭವ ಹೊಂದಿದಾಗ ನಿನ್ನ ಬಳಿ ಇರುವ ಆ ಮೌನದ ಮಾತು ನಾನೇ ಆಗಿರುವೆ. ಮುಂದೆ ಯಾವುದೇ ದಾರಿ ಕಾಣುತ್ತಿಲ್ಲ, ದಾರಿಯೇ ಉಳಿದಿಲ್ಲ ಎಂದು ನೀನು ಆಯಾಸದಿಂದ ನಿರಾಸೆಯಿಂದ ಕುಗ್ಗಿದಾಗ ನಿನ್ನೊಳಗಿನಿಂದಲೇ ನನ್ನ ಧ್ವನಿ ನಿನಗೆ ಕೇಳಿ ನೀನು ಭರವಸೆಯಿಂದ ಎದ್ದಿರುವೆ. ಹೆದರಬೇಡ, ನಾನು ನಿನ್ನೊಳಗೂ ಇದ್ದೇನೆ. ಹಾಗೆ ಈ ಭೌತಿಕ ಜಗತ್ತಿನಲ್ಲಿ ನನ್ನ ಪಯಣವನ್ನು ನಿನ್ನ ಜೊತೆ ಮುಂದುವರಿಸಿದ್ದೇನೆ ಕಂದ. ನಾನು ನಿನಗಾಗಿ ಒಂದು ಆಶ್ಚರ್ಯಕರವಾದ ಯೋಜನೆ ಮಾಡಿರುವೆ. ಆ ಯೋಜನೆಯಲ್ಲಿ ನಾನು ನಿನಗೆ ಶಾಂತಿ, ನೆಮ್ಮದಿ, ಆರೋಗ್ಯ, ಅಭಿವೃದ್ಧಿ, ಸಂತೋಷ, ಜ್ಞಾನ, ಧೈರ್ಯ, ಆತ್ಮವಿಶ್ವಾಸ, ನೀನು ಬಯಸುವ ಅನಂತ ಶಕ್ತಿಗಳನ್ನು ನೀಡುತ್ತೇನೆ. ಮಗು, ನಿನ್ನ ಮೌಲ್ಯವನ್ನು ಬುದ್ಧಿಹೀನ ಜನರ ಜೊತೆ ತುಲನೆ ಮಾಡಬೇಡ ಕಂದ. ಕೆಲವು ಬಾರಿ ಕೆಲವು ಪರಿಸ್ಥಿತಿಗಳಲ್ಲಿ ನೀನೂ ಕೂಡ ಪಾಪ ಮಾಡಿರುವೆ, ನಿನ್ನಿಂದ ಕೂಡ ತಪ್ಪುಗಳಾಗಿವೆ. ತಪ್ಪು ನಿರ್ಧಾರಗಳಿಂದ ಜೀವನದಲ್ಲಿ ದುರ್ಬಲತೆಯನ್ನು ಕಂಡಿರುವೆ. ದುರ್ಬಲತೆಗೆ ಒಳಗಾಗಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿರುವೆ ಕರ್ಮದ ಸುಳಿಗೆ ಸಿಲುಕಿ. ಮಗು, ಎಲ್ಲವನ್ನ ನಾನು ತಿಳಿದಿರುವೆ. ಆದರೂ ನಾನು ಆದರೂ ನಾನು ನಿನ್ನನ್ನು ಅದೇ ಪ್ರೇಮದಿಂದ ಪ್ರೀತಿಸುತ್ತೇನೆ. ನಿನ್ನ ತಂದೆ ತಾಯಿ ನೀನು ಎಷ್ಟೇ ತಪ್ಪು ಮಾಡಿದರೂ ಕ್ಷಮಿಸುತ್ತಾರಲ್ಲ, ಅದೇ ರೀತಿ ನಾನು ಕೂಡ ನಿನ್ನ ಪಾಪವನ್ನು, ನೀನು ಮಾಡಿದ ತಪ್ಪುಗಳನ್ನು ಕ್ಷಮಿಸಿದ್ದೇನೆ. ನಿನ್ನನ್ನು ಒಂದು ಒಳ್ಳೆಯ ಉತ್ತಮವಾದ ದಾರಿಯ ಕಡೆ ಕೊಂಡೊಯ್ಯುತ್ತಿದ್ದೇನೆ ಕಂದ. ಮಗು, ನಿನ್ನ ಯಾವುದೇ ಪಾಪಗಳು ತಪ್ಪುಗಳು ನನ್ನಿಂದ ನಿನ್ನನ್ನು ದೂರ ಮಾಡಲು ಸಾಧ್ಯವಿಲ್ಲ ಕಂದ. ಎಲ್ಲಿಯವರೆಗೂ ನಿನ್ನ ಹೃದಯದಲ್ಲಿ ನನ್ನ ವಾಸ, ನನ್ನ ನೆನಪು, ನನ್ನ ಸ್ಮರಣೆ ಇರುತ್ತದೆಯೋ ನನ್ನ ಪಯಣ ನಿನ್ನೊಂದಿಗೇ ಸಾಗುತ್ತದೆ. ನಾನು ಕ್ಷಮಿಸುವ ಗುರುವಾಗಿರುವೆ, ನಿನ್ನ ಸಾಯಿಯಾಗಿರುವೆ ಕಂದ. ನನ್ನ ಪ್ರೇಮ, ಕರುಣೆ, ದಯೆ ನಿನ್ನ ಕಲ್ಪನೆಗಿಂತ ಅತ್ಯಂತ ದೊಡ್ಡದಾಗಿದೆ. ಮಗು, ನೀನು ಈ ಜಗತ್ತಿನ ಜೊತೆ ಹೋರಾಟ ಮಾಡುತ್ತಿರುವೆ. ಕೆಲವೊಂದು ಹುಡುಕಾಟದಲ್ಲಿ ನೀನು ಆಯಾಸಗೊಂಡಾಗ ನಿನಗೆ ಅನ್ನಿಸುತ್ತದೆ ಯಾರೂ ನಿನ್ನ ಜೊತೆಗಿಲ್ಲ, ನಿನ್ನನ್ನು ಅರಿಯುತ್ತಿಲ್ಲ, ನಿನಗೆ ಸಹಕರಿಸುತ್ತಿಲ್ಲ, ಸಹಾಯ ಮಾಡುತ್ತಿಲ್ಲವೆಂದು. ಯಾರು ನಿನ್ನ ಕೈ ಬಿಟ್ಟರು, ಯಾರೇ ನಿನ್ನ ಜೊತೆಗೆ ಇಲ್ಲದಿದ್ದರು, ಅರಿಯದಿದ್ದರು ನಾನು ನಿನ್ನನ್ನು ಪೂರ್ಣವಾಗಿ ಅರಿತಿರುವೆ. ಹಾಗಾಗಿಯೇ ನಿನ್ನ ಜೊತೆ ನನ್ನ ಪಯಣ ಶುರು ಮಾಡಿರುವೆ ಕಂದ.
ನಿನ್ನ ಪ್ರತಿ ಭಾವನೆಗಳನ್ನು ನಾನು ಅರಿತಿರುವೆ ಕಂದ. ನಿನ್ನ ಪ್ರತಿ ಬೆಳಗಿನ ಹಾಗೂ ರಾತ್ರಿಯ ಪ್ರಾರ್ಥನೆ ನನಗೆ ಕೇಳುತ್ತಿದೆ. ನಾನು ನಿನ್ನ ಜೀವನದಲ್ಲಿ ಬೀಸುತ್ತಿರುವ ಬಿರುಗಾಳಿಯನ್ನು ಶಾಂತಗೊಳಿಸುವೆ. ಅಂಧಕಾರದಲ್ಲಿ ಮುಳುಗಿದ ನಿನ್ನ ಜೀವನಕ್ಕೆ ದೃಷ್ಟಿ ನೀಡುವೆ ಕಂದ. ನಿನ್ನ ಒಡೆದು ಹೋದ ಹೃದಯ ಹಾಗೂ ಮುರಿದು ಹೋದ ಸಂಬಂಧಗಳನ್ನು ಸರಿಪಡಿಸುತ್ತೇನೆ. ನೀನು ಯಾವಾಗೆಲ್ಲ ನಿನ್ನ ಮುಂದಿನ ಭವಿಷ್ಯದ ಬಗ್ಗೆ ಯೋಚಿಸಿ ಹೆದರುವೆಯೋ ಆಗ ನಾನು ಹೇಳುತ್ತೇನೆ, ನನ್ನ ಶರಣದಲ್ಲಿರುವ ನಿನ್ನ ಭವಿಷ್ಯ ಸುರಕ್ಷಿತವಾಗಿದೆ ಕಂದ ಎಂದು. ಆ ಮಾತಿನಲ್ಲಿ ನೀನು ಭರವಸೆ ಇಟ್ಟು ನಡೆದಾಗ ಆ ಮಾತಿನ ಮೇಲೆ ಪೂರ್ಣ ವಿಶ್ವಾಸವಿಡು ಕಂದ. ಮಗು, ನಾನು ಅದೇ ಮಾರ್ಗವಾಗಿರುವೆ. ನೀನು ಯಾವ ಮಾರ್ಗದಲ್ಲಿ ಸಾಗಿ ಶಾಂತಿಯನ್ನು ಪಡೆದುಕೊಳ್ಳಬೇಕು ಎಂದಿರುವೆ, ಅದೇ ಮಾರ್ಗ ನಾನಾಗಿರುವೆ ಕಂದ. ನಿನ್ನ ಜೀವನಕ್ಕೆ ಅರ್ಥ ನೀಡುವ ಸತ್ಯ ನಾನೇ ಆಗಿರುವೆ. ನಿನ್ನನ್ನು ಅನಂತತೆಯ ಕಡೆಗೆ ಕರೆದುಕೊಂಡು ಹೋಗುವ ಅದೇ ಪ್ರೇಮವಾಗಿರುವೆ ಕಂದ ನಾನು. ಮಗು, ನಿನ್ನ ಪ್ರತಿ ನಿರ್ಣಯದಲ್ಲೂ ನಾನು ನಿನ್ನ ಜೊತೆ ನಿಂತಿದ್ದೇನೆ ಕಂದ. ಯಾವಾಗ ನೀನು ಸರಿಯಾದ ದಾರಿಯಲ್ಲಿ ನಡೆಯುತ್ತೀಯೋ ನಾನು ಆಗ ಪ್ರಸನ್ನನಾಗುವೆ. ಮಗು, ನೀನು ಕೆಲವು ಬಾರಿ ಚಂಚಲತೆಯ ಮೋಹಕ್ಕೆ ಸಿಲುಕಿ ತಪ್ಪು ದಾರಿ ಹಿಡಿದು ದಾರಿ ತಪ್ಪಿದಾಗ ನಾನು ಮತ್ತೆ ನಿನಗೆ ಮರಳಿ ಸರಿ ದಾರಿ ತೋರಿಸುತ್ತೇನೆ. ನಿನ್ನ ಪ್ರೇಮ ಅನಂತವಾಗಿದೆ ಕಂದ. ಮಗು, ನನ್ನ ಪ್ರೇಮ ನಿನ್ನ ಮೇಲೆ ಅನಂತವಾಗಿದೆ ಕಂದ. ನನ್ನ ಕೃಪೆ ಎಂದಿಗೂ ಅಂತ್ಯವಾಗುವುದಲ್ಲ. ನನ್ನ ನನ್ನ ಕೃಪೆ ಎಂದಿಗೂ ಅಂತ್ಯವಾಗುವುದಲ್ಲ. ನಾನು ನಿನ್ನನ್ನು ಈ ಸಮಯ ಆಮಂತ್ರಿಸಿದ್ದೇನೆ. ನಿನ್ನ ಜೀವನದ ಪ್ರತಿ ಸಾಧನೆಯೇ ಆಗಿರಲಿ, ಗುರಿಯೇ ಆಗಿರಲಿ, ಕ್ಷೇತ್ರದಲ್ಲಿ ನನಗೆ ಸ್ಥಾನ ಕೊಡು. ನಿನ್ನ ಜೀವನದಲ್ಲಿ ನೀನು ಬಯಸುತ್ತಿರುವ ಪ್ರತಿ ಸಾಧನೆ ಹಾಗೆ ಗುರಿ ಕ್ಷೇತ್ರದಲ್ಲಿ ನನಗೆ ಸ್ಥಾನ ಕೊಟ್ಟು ನೋಡು. ಸ್ಥಾನ ಕೊಡು. ನಿನ್ನ ದುಃಖ, ಸುಖ, ಕನಸು, ಸಾಧನೆ ಎಲ್ಲ ವಿಚಾರಗಳನ್ನು ನನ್ನ ಹತ್ತಿರ ಹೇಳಿಕೋ ಕಂದ. ಆಗ ನೋಡು, ನಿನ್ನ ಗೊಂದಲದ ಗೂಡಾಗಿರುವ ಜೀವನವನ್ನು ನಾನು ಹೇಗೆ ಸರಿಪಡಿಸುತ್ತೇನೆ, ಯಾವ ರೀತಿ ಚಮತ್ಕಾರವನ್ನು ನಿನ್ನ ಜೀವನದಲ್ಲಿ ಮರಳಿ ತರುತ್ತೇನೆ ಎಂದು. ಮಗು, ನನ್ನ ಪ್ರೇಮ ಕೇವಲ ಶಬ್ದಗಳಲ್ಲಿ ಸೀಮಿತವಾಗಿಲ್ಲ, ಇದು ಕಾರ್ಯಗಳಲ್ಲಿ ಪ್ರಕಟವಾಗುತ್ತದೆ. ಅದು ನಿನ್ನ ಜೀವನದಲ್ಲಿ ನಿನ್ನ ನಂಬಿಕೆ ಹಾಗೂ ಶ್ರದ್ಧೆ ಮತ್ತು ಶರಣಾಗತಿಯ ಭಾವಕ್ಕೆ ಅನುಸಾರವಾಗಿ ಕಂದ. ನಾನು ನಿನಗಾಗಿ ಸ್ವರ್ಗದಂತಹ ಉತ್ತಮ ದ್ವಾರವನ್ನೇ ತೆರೆದಿರುವೆ ಕಂದ. ನಾನು ಬಯಸುತ್ತಿರುವೆ ನೀನು ಎಂದೂ ಆರಲಾರದ ಜ್ಯೋತಿಯ ಕಡೆಗೆ ಹೋಗಬೇಕು. ನಿನ್ನ ಜೀವನ ನಿನ್ನನ್ನು ನಂಬಿದವರಿಗೆ, ಈ ಸಮಾಜಕ್ಕೆ ಉತ್ತಮ ಪ್ರೇರಣೆಯಾಗಬೇಕು. ಹಂ, ಅದುವೇ ನಿನ್ನ ಮುಂದಿನ ಭವಿಷ್ಯ ಹಾಗೆ ಜನ್ಮವನ್ನು ಸುರಕ್ಷಿತವಾಗಿಡುತ್ತದೆ. ಎಲ್ಲರಿಗೂ ಒಂದು ಪ್ರೇರಣೆಯಾಗಿ ನಿಲ್ಲು ಕಂದ. ಅದೇ ಸ್ಥಾನ ಮಾನ ಗೌರವವನ್ನು ನಿನ್ನ ಜೀವನದಲ್ಲಿ ನಿನಗಾಗಿ ತಂದುಕೊಡುತ್ತದೆ. ನಾನು ನಿನ್ನನ್ನು ಪ್ರೀತಿಸುವಂತೆ ನೀನು ನಿನ್ನನ್ನು ನಂಬಿದವರನ್ನು ಪ್ರೀತಿಸು. ಬೇರೆಯವರಿಗೂ ಆ ಪ್ರೀತಿಯನ್ನು ಹಂಚು. ನಿಸ್ಸಹಾಯಕರಿಗೆ, ಪ್ರಾಣಿ ಪಕ್ಷಿಗಳಿಗೆ, ಈ ಪ್ರಕೃತಿಗೆ ನಿನ್ನ ಪ್ರೀತಿಯ ಅವಶ್ಯಕತೆ ಇದೆ ಕಂದ. ಏಕೆಂದರೆ ನೀನು ಏನು ನೀಡುತ್ತೀಯೋ ಅದೇ ನಿನಗೆ ಮರಳಿ ಸಿಗುತ್ತದೆ. ಇದೇ ನನ್ನ ಸೃಷ್ಟಿಯ ವೈಚಿತ್ರವಾಗಿದೆ ಕಂದ.
ಹಾಗಾಗಿ ನೀನು ನಿನ್ನ ಪ್ರೀತಿಯನ್ನು ಹಂಚು. ನಾನು ನಿನ್ನನ್ನು ಕ್ಷಮಿಸಿದಂತೆ ನೀನು ಕೆಲವರನ್ನು ಕ್ಷಮಿಸು. ಹಾಗೆ ನಾನು ಸೇವೆ ಮಾಡಿದಂತೆ ನೀನು ಸೇವೆಯ ಭಾವವನ್ನು ಹೊಂದು. ನಿನ್ನೊಳಗೆ ಒಂದು ದಿವ್ಯವಾದ ಬೆಂಕಿಯ ಕಿಡಿಯಿದೆ. ಅದೇ ನಾನು ನಿನ್ನ ಬಳಿ ಇರುವ ಉಪಸ್ಥಿತಿಯಾಗಿದೆ ಕಂದ. ಮಗು, ಜೀವನವೆಂಬುದು ಒಂದು ಯಾತ್ರೆ ಕಂದ. ಕೆಲವೊಮ್ಮೆ ಸರಳ, ಕೆಲವೊಮ್ಮೆ ಕಠಿಣ. ಆದರೆ ನೆನಪಿಡು, ನಾನು ನಿನ್ನ ಪ್ರತಿ ತಿರುವಿನಲ್ಲೂ ಜೊತೆ ಇದ್ದೇನೆ ಎಂದು. ಆಗ ನಿನಗೆ ಎಲ್ಲವೂ ಸುಲಭವಾಗಿಯೇ ಕಾಣಿಸುತ್ತದೆ. ಯಾವುದರಲ್ಲೂ ಅಂತರವಿರುವುದಿಲ್ಲ. ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ ಮಗು. ನೀನು ಅತ್ತಾಗ ಕಣ್ಣೀರು ಒರೆಸುತ್ತೇನೆ, ನೀನು ನಕ್ಕಾಗ ನಾನೂ ನಗುತ್ತೇನೆ. ನೀನು ಆಯಾಸಗೊಂಡು ಕುಗ್ಗಿದಾಗ ನಿನ್ನ ಧೈರ್ಯವಾಗಿ, ಆತ್ಮವಿಶ್ವಾಸವಾಗಿ, ಶಕ್ತಿಯಾಗಿ ನಿನ್ನ ಹೆಜ್ಜೆಗಳು ಮುಂದೆ ಹೋಗುವಂತೆ ಮಾಡುತ್ತೇನೆ. ಅಂದರೆ ನಿನ್ನ ಕೈ ಹಿಡಿದು ಸ್ವಯಂ ನಾನೇ ನಡೆಸುತ್ತೇನೆ. ಈ ಜಗತ್ತಿನ ಹೋರಾಟ ಹೋರಾಟ ಅಸ್ಥಾಯಿಯಾಗಿದೆ, ಅದಕ್ಕೆ ಕೊನೆಯೆಂಬುದಿಲ್ಲ. ಆದರೆ ನಿನ್ನೊಳಗೆ ಇರುವ ನಿನ್ನ ಆತ್ಮ ನಾನೇ ಆಗಿರುವೆ. ನನ್ನ ಪ್ರೇಮ, ನನ್ನ ದಯೆ, ನನ್ನ ಕರುಣೆ ಪ್ರಕಾಶವಾಗಿ ಅನಂತವಾಗಿ ನಿನ್ನೊಳಗೆ ಇದೆ. ಅದರ ಮೇಲೆ ಪೂರ್ಣ ಭರವಸೆ ಇಡು, ಕುಗ್ಗದಿರು. ಕೆಲವೊಮ್ಮೆ ನೀನೇ ನಿನಗೆ ಪ್ರಶ್ನೆ ಮಾಡಿಕೊಳ್ಳುವೆ, ನನ್ನ ಪ್ರಾರ್ಥನೆ ಬಾಬಾ ಕೇಳಿಸಿಕೊಳ್ಳುತ್ತಿಲ್ಲ ಎಂದು. ಆ ಸಂದೇಹವನ್ನು ದೂರ ಇಡು. ನಾನು ನಿನ್ನ ಪ್ರತಿ ಪ್ರಾರ್ಥನೆಯನ್ನು ಕೇಳಿಸಿಕೊಳ್ಳುತ್ತಿದ್ದೇನೆ. ಅದಕ್ಕೋಸ್ಕರವೇ ನಿನ್ನ ಜೀವನಕ್ಕಾಗಿ, ನಿನ್ನ ಮುಂದಿನ ಭವಿಷ್ಯಕ್ಕಾಗಿ ನಾನು ಒಂದು ರೂಪುರೇಷವನ್ನು ಸಿದ್ಧಪಡಿಸುತ್ತಿದ್ದೇನೆ. ನಿನ್ನ ಜೀವನವನ್ನು, ಭವಿಷ್ಯವನ್ನು, ಹಾಗೆ ನಿನ್ನ ಕುಟುಂಬದ ಸಂಪೂರ್ಣ ಭಾರವನ್ನು ನನ್ನ ಯೋಜನೆಯ ಭಾಗವಾಗಿಸಿದ್ದೇನೆ. ನನ್ನ ಪ್ರತಿ ಪ್ರಾರ್ಥನೆಯನ್ನು ಸ್ವೀಕರಿಸಿದ್ದಾರೆ ಎನ್ನುವ ನಿನ್ನ ದೃಢವಾದ ನಂಬಿಕೆಯೇ ಆ ಪ್ರಾರ್ಥನೆಯನ್ನು ಸತ್ಯವಾಗಿಸುತ್ತದೆ. ಈಗಿನ ಯೋಜನೆಗಳಿಗಿಂತ ಸಾವಿರ ಪಟ್ಟು ಉತ್ತಮವಾದ ಯೋಜನೆಗಳನ್ನು ಅತ್ಯಂತ ಆಕರ್ಷಕ ಹಾಗೂ ಉತ್ತಮವಾಗಿ ನಾನು ನಿನಗಾಗಿ ಸಿದ್ಧಪಡಿಸುತ್ತಿದ್ದೇನೆ. ನಿನ್ನ ಸಮಯ ಸರಿಪಡಿಸುತ್ತೇನೆ. ನಿನಗೆ ನಿನ್ನ ಪ್ರಶ್ನೆಗಳ ಉತ್ತರ ಸಿಗುತ್ತದೆ. ಆ ಉತ್ತರ ನಿನ್ನನ್ನು ಚಕಿತಗೊಳಿಸುತ್ತದೆ. ನಿನ್ನ ಜೀವನ ಹಾಗೂ ನೀನು ಪಡುತ್ತಿರುವ ಶ್ರಮ ಎಂದಿಗೂ ವ್ಯರ್ಥವಾಗುವುದಿಲ್ಲ ಕಂದ. ವ್ಯರ್ಥವಾಗಲು ನಾನು ಬಿಡುವುದೂ ಇಲ್ಲ. ಅದರ ಉದ್ದೇಶ ಮಹತ್ತರವಾಗಿದೆ. ನಾನು ನಿನಗೆ ಒಂದು ಹೊಸ ಹೃದಯ ಕೊಡಲು ಬಯಸುತ್ತಿರುವೆ ಕಂದ. ಹೆದರುವ, ಕುಗ್ಗುವ, ಆತ್ಮವಿಶ್ವಾಸವನ್ನು ಕಳೆದುಕೊಂಡು ದುರ್ಬಲವಾಗುವ ಹೃದಯವಲ್ಲ. ಆ ಹೃದಯದಲ್ಲಿ ಕೋಪ, ಅಸೂಯೆ, ಅಹಂಕಾರ, ಅಹಂ ಇರುವುದಿಲ್ಲ. ಅಲ್ಲಿ ಕ್ಷಮೆ, ಪ್ರೇಮ, ಸೇವೆ, ಕರುಣೆ, ಮನುಷ್ಯತ್ವ, ಮಾನವೀಯತೆಯೇ ತುಂಬಿರುತ್ತದೆ. ನಿನಗೋಸ್ಕರವೇ ಅಲ್ಲ, ಅದು ಪ್ರತಿ ಜೀವರಾಶಿಗಳಿಗೂ ಮಿಡಿಯುವಂತಿರುತ್ತದೆ ಆ ನಿನ್ನ ಹೃದಯ. ನೀನು ದಾರಿ ತಪ್ಪಿದಾಗ, ಇಲ್ಲವೇ ಯಾರಾದರೂ ನಿನ್ನನ್ನು ದಾರಿ ತಪ್ಪಿಸಿದಾಗ ನನ್ನ ಸ್ಮರಣೆ ಮಾಡು. ವಿಶ್ವಾಸದಿಂದ ಸಾಯಿ ಎಂದು ಕೂಗುವ ನಿನ್ನ ಒಂದೇ ಒಂದು ಕೂಗು ನನ್ನನ್ನು ನಿನ್ನ ಸಹಾಯಕ್ಕೆ ಬರುವಂತೆ ಮಾಡುತ್ತದೆ. ಮತ್ತೆ ನಿನಗೆ ಸರಿದಾರಿ ತೋರಿಸುತ್ತದೆ. ಹಾಗೆ ನಿನ್ನನ್ನು ದಾರಿ ತಪ್ಪಿಸಿದವರ ದಾರಿಯೇ ತಪ್ಪಿಸುತ್ತದೆ. ನನ್ನನ್ನು ಹೊರಗೆಲ್ಲೂ ಹುಡುಕಬೇಡ ಕಂದ, ನಾನು ನಿನ್ನೊಳಗೆ ಇರುವೆ. ಅದರ ಅನುಭವವನ್ನು ಹೊಂದು. ಆಗ ನಾನು ನೀಡುವ ಪ್ರತಿ ಒಂದು ಸಲಹೆ, ಮಾರ್ಗದರ್ಶನ ನಿನ್ನ ಜೀವನ ಭವಿಷ್ಯ ರೂಪಿಸುತ್ತಿರುವ ಅರಿವು ನಿನಗುಂಟಾಗುತ್ತದೆ. ಆಗ ನಾನು ನಿನಗೆ ಬೇಗನೆ ಸಿಗುತ್ತೇನೆ. ನನ್ನಲ್ಲಿ ವಿಶ್ವಾಸವಿಡು. ನಿನ್ನನ್ನು ನಾನು ಎಂದಿಗೂ ನಿರಾಸೆಗೊಳಿಸುವುದಿಲ್ಲ. ನನ್ನ ಧ್ವನಿ ಕೇಳು ಕಂದ. ನಿನ್ನ ಹೃದಯದ ಹಾಗೂ ನಿನ್ನ ಮನೆಯ ಬಾಗಿಲು ತೆಗೆ. ನಾನು ಸದಾ ಕಾಲಕ್ಕೂ ನಿನ್ನ ಜೊತೆಯೇ ಇರಲು ಬರುತ್ತಿರುವೆ. ನನ್ನ ಆತ್ಮವೇ ನಿನ್ನ ಆತ್ಮವಾಗಿದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಅದನ್ನು ಜಾಗೃತಗೊಳಿಸು. ನನ್ನ ಸಕಾರಾತ್ಮಕ ಊರ್ಜೆಗಳು ನಿನ್ನ ಆತ್ಮದ ಜೊತೆಗೆ ಸ್ಪಂದಿಸುತ್ತವೆ, ನಿನಗೆ ಶಕ್ತಿ ನೀಡುತ್ತವೆ, ಮಾರ್ಗದರ್ಶನ ಮಾಡುತ್ತವೆ. ಹಾಗೆ ಸಮಯ ಸಮಯಕ್ಕೆ ನಿನ್ನಲ್ಲಿ ಧೈರ್ಯ, ಆತ್ಮವಿಶ್ವಾಸವನ್ನು ತುಂಬಿ ದಾರಿ ತಪ್ಪದಂತೆ ನಿನ್ನನ್ನು ಎಚ್ಚರಗೊಳಿಸುತ್ತವೆ. ನನ್ನ ಕೈ ಹಿಡಿದಿರುವ ನೀನು ಎಂದಿಗೂ ಬೀಳುವುದಿಲ್ಲ. ನನ್ನ ಕಡೆ ನೀನು ನೋಡಿದಾಗ ಸತ್ಯವನ್ನು ಅರಿಯುತ್ತೀಯ. ನನ್ನ ಹಿಂದೆ ಬಂದರೆ ನಿನಗೆ ನೀನು ಬಯಸಿದ ಶಾಂತಿ, ನೆಮ್ಮದಿ, ಸುಖ,
ಕೆಲಸ, ಆರೋಗ್ಯ, ಶಿಸ್ತಿನ ಜೀವನ, ನಿನ್ನ ಮಕ್ಕಳಲ್ಲಿ ಪರಿವರ್ತನೆ, ನೀನು ಏನು ಬಯಸುತ್ತೀಯೋ ಅದನ್ನೇ ನಾನು ನಿನಗೆ ಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ.
ಎದ್ದೇಳು ಮಗು, ನಿನ್ನೊಳಗಿನ ದಿವ್ಯ ಸ್ವರೂಪವನ್ನು ಗುರುತಿಸು ಕಂದ. ನಿನ್ನ ಅಸ್ತಿತ್ವದ ಬೆಳಕನ್ನು ನಿನ್ನವರಿಗಾಗಿ, ನಿನ್ನ ಸುತ್ತ ಇರುವ ಪರಿಸರಕ್ಕಾಗಿ ಹಂಚು ಕಂದ. ಏಕೆಂದರೆ ನೀನು ಇಲ್ಲಿಗೆ ಏನು ಕೊಡುತ್ತೀಯೋ ಅದೇ ಮರಳಿ ಮರಳಿ ಬಂದು ನಿನ್ನನ್ನೇ ಸೇರುತ್ತದೆ. ನನ್ನನ್ನು ನೀನು ಸದಾ ಸ್ಮರಣೆ ಮಾಡುತ್ತಿರುವೆ. ಹಾಗಾಗಿಯೇ ನನ್ನ ಸಕಾರಾತ್ಮಕ ಊರ್ಜೆಗಳು ನಿನ್ನ ಸುತ್ತ ಒಂದು ದಿವ್ಯ ರಕ್ಷಾ ಕವಚವನ್ನು ಸೃಷ್ಟಿಸಿವೆ. ಯಾವುದಕ್ಕೂ ಹೆದರಬೇಡ, ಕುಗ್ಗಬೇಡ, ಮುಂದೆ ಸಾಗು. ನೀನಂದುಕೊಂಡಂತ ಕನಸುಗಳ ದಡ ಸಮೀಪವೇ ಇದೆ. ನಿನ್ನ ಒಳ್ಳೆಯ ಸಮಯ ಶುರುವಾಗಿದೆ ಮಗು. ನಿನ್ನ ಕರ್ತವ್ಯ, ನಿನ್ನ ಜವಾಬ್ದಾರಿ, ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಎಂದಿಗೂ ಹಿಂದೆ ಸರಿಯಬೇಡ ಕಂದ. ನಿನ್ನಿಂದ ಸ್ವಲ್ಪ ಖರ್ಚಾಗುವ ವಿಚಾರವೇ ಇದ್ದರೂ ಅದನ್ನು ಸಂತೋಷದಿಂದ ಖರ್ಚು ಮಾಡು. ನೀನು ಏನು ಕೊಡುವೆಯೋ ಅದರ ಹತ್ತರಷ್ಟು ಮರಳಿ ಕೊಡುವ ಜವಾಬ್ದಾರಿಯನ್ನು, ಭಾರವನ್ನು ನಾನು ಭರಿಸಿದ್ದೇನೆ. ನನ್ನ ಪಾದಗಳಲ್ಲಿ ನಿನ್ನ ಪ್ರತಿಯೊಂದು ವಿಚಾರವನ್ನು ಶರಣಾಗಿಸಿ ಮುಂದೆ ಸಾಗು. ನಿನ್ನ ಜೊತೆ ನಿನ್ನ ಸಾಯಿ ಇದ್ದಾರೆ. ಧೈರ್ಯವಾಗಿ, ಬಲವಾಗಿ, ಮಾರ್ಗದರ್ಶನವಾಗಿ, ನಿನ್ನ ಗುರಿಯಾಗಿ, ನಿನ್ನ ಸಾಧನೆಯಾಗಿ, ನಿನ್ನ ಕನಸಾಗಿ, ನಿನ್ನ ಆರೋಗ್ಯವಾಗಿ, ನಿನ್ನ ಸಂಪತ್ತಾಗಿ, ನೀನು ಬೇಡಿದ ಫಲವಾಗಿ ಅದನ್ನೆಂದಿಗೂ ಮರೆಯಬೇಡ. ನೀನು ಬೇಡಿದ್ದೆಲ್ಲ ಭಾಗ್ಯವನ್ನು ನಾನು ಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಆದರೆ ನಿನ್ನ ಕರ್ಮಗಳ ಉದ್ದೇಶ ಒಳಿತಿನಿಂದ ಕೂಡಬೇಕು. ಆಗಲೇ ನಾನು ಸಂಪರ್ಕಕ್ಕೆ ಬರಲು ಸಾಧ್ಯವಾಗುತ್ತದೆ ಕಂದ. ಹಾಗಾಗಿ ನನ್ನ ಉಪದೇಶಗಳಂತೆ ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಬಯಸು, ಒಳ್ಳೆಯ ಉದ್ದೇಶದ ಕಡೆ ಮುಂದೆ ಸಾಗು. ಈ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳು ಎಂದಿಗೂ ನನ್ನನ್ನು ನಿನ್ನಿಂದ ಅಗಲಲು ಬಿಡುವುದಿಲ್ಲ ಮಗು. ನಾನೇ ನಿನ್ನ ಜೊತೆ ನಿಂತಾಗ ನಾನು ಸರ್ವವ್ಯಾಪಿಯಾಗಿರುವೆ. ನೀನು ಬಯಸಿದ್ದೆಲ್ಲವನ್ನ ನಾನು ನೀಡಬಲ್ಲೆ. ಆದರೆ ನಿನ್ನ ವಿಶ್ವಾಸವೇ ಅದನ್ನು ನಿನಗೆ ತಂದುಕೊಡುತ್ತದೆ ಎಂಬುದನ್ನು ಎಂದಿಗೂ ಮರೆಯಬೇಡ ಕಂದ.
ನಾನು ಸದಾ ನಿನ್ನೊಂದಿಗಿದ್ದೇನೆ, ಗುರುತಿಸು. ಯಾವುದಕ್ಕೂ ಹೆದರಬೇಡ. ನನ್ನ ಜೊತೆಗೆ ನಿನ್ನ ಪಯಣ ಶುರುವಾಗಿದೆ. ನಿನ್ನ ಕೈಗಳನ್ನು ನಾನು ಹಿಡಿದಾಗಿದೆ. ಯಾರ ಕೆಟ್ಟ ದೃಷ್ಟಿಯೇ ಆಗಿರಲಿ, ಕುತಂತ್ರವೇ ಆಗಿರಲಿ, ನಿನಗಾವ ರೀತಿಯ ಹಾನಿ ಮಾಡಲಾಗುವುದಿಲ್ಲ ಮಗು. ಈ ಮಾತಿನಲ್ಲಿ ನಂಬಿಕೆ ಇಡು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.